ಮೊಲೆಮುಡಿ ಬಂದೊಡೆ ಹೆಣ್ಣೆಂಬರು, ಗಡ್ಡ ಮೀಸೆ ಬಂದೊಡೆ ಗಂಡೆಂಬರು, ನಡುವೆ ಸುಳಿಯುವ ಆತ್ಮ ಆತ್ಮನು ಗಂಡು ಅಲ್ಲ ಹೆಣ್ಣು ಅಲ್ಲ. ಅತ್ಯದ್ಭುತವಾದಂಥ ವಿಚಾರಗಳನ್ನು ಹೇಳಿ ಬದುಕು ಹೋದವರು. ಆರ್ಥಿಕತೆಯ ಸವಾಲುಗಳನ್ನು ಎದುರಿಸ್ತಿರುವಂಥ ಸಂದರ್ಭದಲ್ಲಿ ದೊಡ್ಡ ದೊಡ್ಡ ಆರ್ಥಿಕ ತಜ್ಞರು ಮಾತಾಡ್ತಿರುವಂಥ ಸಂದರ್ಭದಲ್ಲಿ ನಾವು ಆ್ಯಕ್ಚುಲಿ ವಚನಕಾರರನ್ನ, ಶರಣರನ್ನ, ಶರಣರು ಹೇಳಿರೋ ಮಾತನ್ನು ನೆನೆಸ್ಕೋಬೇಕಾಗತ್ತೆ. ಯಾಕಂದ್ರೆ ಎರಡು ಮಹತ್ವವಾದಂತಹ ತತ್ವಗಳು, ಕಾಯಕ ತತ್ವ ಮತ್ತು ದಾಸೋಹ ತತ್ವವನ್ನು ಹೇಳಿಕೊಟ್ಟಿದ್ದು ಶರಣರು. ಎಲ್ಲರೂ ಚಲೋತ್ನಾಗ ಕೆಲಸ ಮಾಡ್ಕೋತ ದುಡ್ಕೋತಾ ಇದ್ದಪ್ಪ ಅಂತಂದ್ರ, ಅಂದ್ರೆ ಒಂದು ದೇಶದ ಅಭಿವೃದ್ಧಿ ಅನ್ನೋದು, ದೇಶ ಒಂದು ದೇಶ ಮುಂದುವರೆದೈತೆ ಅನ್ನೋದು ಹೆಂಗ ಹೇಳ್ತೀವಿ ಅನ್ನೋದ್ರ ಬಗ್ಗೆ ಮಾತಾಯ್ತಲ್ಲ. ಆರ್ಥಿಕತೆ ಸಬಲವಾಗಿದ್ದಾಗ, ಆರ್ಥಿಕವಾಗಿ ಉತ್ತಮ ಸ್ಥಿತಿಲಿ ಇದ್ದಾಗ ದೇಶ ಮುಂದುವರೆದೈತೆ ಅಂತ ಹೇಳ್ತೀವಿ. ಹೆಂಗ್ ಸಬಲರಾಗಿರೋದು? ಖಾಲಿ ಕುಂತ್ರಾಗೋದಿಲ್ಲಲ್ಲ. ಅದಕ್ಕೆ ಅವ್ರು ಹೇಳಿದ್ರು ಕಾಯಕವೇ ಕೈಲಾಸ, ಕಾಯಕ ಮಾಡ್ರಿ, ಕಾಯಕ ತತ್ವವನ್ನು ಬೋಧಿಸಂತವ್ರು ಶರಣರು. ಕಾಯಕದಲ್ಲಿ ನಿರತನಾದೊಡೆ ನೀವು ಗುರುದರ್ಶನ ಆದ್ರೂ ಮರೀರಿ, ಲಿಂಗ ದರ್ಶನ ಆದ್ರೂ ಮರೀರಿ, ಜಂಗಮ ಎದುರಿಗಿದ್ರು ಕೂಡ ಅದ್ರ ಹಂಗ ತೋರಿರಿ, ಯಾಕಂದ್ರೆ ಕಾಯಕವೇ ಕೈಲಾಸ ಅಂತ ಹೇಳಿದ್ರು. ಎಂತೆಂಥ ಅದ್ಭುತವಾದ ಸಾಲುಗಳು, ತುಂಬಾ ಸರಳವಾಗಿ ಹೇಳ್ಯಾರ. ಅಂದ್ರೆ ಇದಕ್ಕೊಂದು ಮಹಾನ್ ಪಾಂಡಿತ್ಯ ಅನ್ನೋದು ಬೇಕಾಗುವುದಿಲ್ಲ ನಿಮಗೆ. ಸರಳವಾಗಿ ಸರಳವಾದ ರೀತಿಯಲ್ಲಿ ಅವರ ಬದುಕಲ್ಲಿ ಅವರ ಅನುಭವಗಳನ್ನೇ ಹಂಚ್ಕೊಂಡ್ರು ಅನುಭವ ಮಂಟಪದಲ್ಲಿ. ಅದೆಲ್ಲವೂ ಇವತ್ತು ನಮಗೆ ಮಾರ್ಗದರ್ಶನ ಆಗುತ್ತೆ. ಭಾಳ ಸಿಂಪಲ್. ಇವತ್ತು ನಾನು ಶ್ರೇಷ್ಠ, ನೀನು ಶ್ರೇಷ್ಠ, ಅದು ಸಂಪತ್ತು, ಅದು ಇದು ಜ್ಞಾನ ಎಲ್ಲ ಮಾತಾಡ್ತಿರ್ತೀವಲ್ಲ, ಭಾಳ ಸರಳವಾಗಿ ಒಂದೇ ಸಾಲಿನಾಗ ಹೇಳ್ಬಿಟ್ರು. ಎಲ್ಲರಲ್ಲೂ ಸೌಖ್ಯವನ್ನು ಬಯಸೋರು ಶ್ರೇಷ್ಠ. ಎಷ್ಟಂತ ಹೇಳ್ಯಾರ. ಪ್ರತಿಯೊಂದು ಸಾಲುಗಳು, ಪ್ರತಿಯೊಂದು ಮಾತುಗಳು ನೆನ್ಪು ಮಾಡ್ಕೋತಿದ್ದಪ್ಪ ಅಂತಂದ್ರೆ ಇವತ್ತಿಗೆ ಅವತ್ತೇ ಹೇಳಾರಲ್ಲ, ಇನ್ಯಾಕೆ ಇನ್ನೂ ಅರ್ಥ ಮಾಡ್ಕೊಳ್ಳೋಲ್ವಿ ನಾವು ಅಂತ ಅನ್ಸುತ್ತೆ. ಪ್ರತಿಯೊಂದು ವಚನಗಳು ಅಂದ್ರೆ ನಾವು ಹೇಳ್ತಾ ಇರೋದು, ನಾನು ಇಳಕಲ್ ಚಿತ್ರಗಿರಿ ಶ್ರೀ ವಿಜಯ ಮಹಾಂತೇಶ್ವರ ಶಾಲೆ ಒಳಗೆ ಕಲ್ತಿದ್ದು ನಂದು ಟೆಂತ್ ತನಕ ಅಲ್ಲಿ ಕಲ್ತಿದ್ದೆ ನಾನು. ಪಿ ಯು ಸಿಯಾಗ ಬಸವೇಶ್ವರ ಸಂಘದಾಗ ಕಲ್ತೆ. ಅದು ಯಾವ ಜನ ಪುಣ್ಯನೋ ಗೊತ್ತಿಲ್ಲ, ನಮಗೆ ಸಣ್ಣರಿದ್ದಾಗನೇ ಬಸವಣ್ಣ ಅರ್ಥ ಆತ, ವಚನಗಳ ಪರಿಚಯ ಆಯ್ತು. ಸಣ್ಣರಿದ್ದಾಗ ನಾವು ಶಾಲಿ ಒಳಗೆ ಹೆಜ್ಜೆ ಇಡಬೇಕು ಅಂತಂದ್ರೆ ಚಿತ್ತರಗಿ ಶ್ರೀ ವಿಜಯ ಮಹಾಂತೇಶ್ವರ ಶಾಲಿ ಒಳಗೆ ಹೆಜ್ಜೆ ಇಡ್ಬೇಕಂದ್ರೆ ಮ್ಯಾಗ ಅಡಿವರ ಆಯ್ತು, ಮ್ಯಾಗ ಓದ್ಕೊಂಡು ಹೋಗಿದ್ವಿ ನಾವು. ಅರಿವೇ ಗುರು, ಎಂಥದ್ದು ಅದ್ಭುತ ಅಲ್ಲ. ಅರಿತ್ರೆ ಆ ಅರಿವೇ ಗುರು ಅಂತ ಹೇಳಿದವರು. ಎಷ್ಟೊಂದು ವಿಚಾರಗಳು ಅಂದ್ರೆ ನಮಗೆ ಶಾಲೆಯಲ್ಲಿ ಕಲಿಸ್ಬೇಕಾದ್ರೆ ಒಂದಿಷ್ಟು ವಚನಗಳನ್ನ ಹೇಳ್ತಾ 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 ಬಂದಾಗ ನಾವು ಇವತ್ತು ಸ್ಟೇಜ್ನಾಗ ಮಾತಾಡಕತ್ತೀವಿ ಅಂದ್ರೆ ಇಲ್ಲಿಂದ ಬೆಂಗಳೂರಿಗೆ ಹೋಗಿ ನಾವು ಒಬ್ಬ ನಟ ಆಗ್ಬೇಕು ಅಂತ ಕನ್ಸ್ಕೊಂಡಾಗ ಅಷ್ಟು ಹೋರಾಟದ ಜರ್ನಿ ಒಳಗೆ, ಅಂದ್ರೆ ಈಗ ಒಂದು ನಾಲ್ಕು ಪಿಕ್ಚರ್ ಆಗ್ಯಾವ, ಬಟ್ ಆ ಒಂದು ಅವಕಾಶವನ್ನು ಗಿಟ್ಟಿಸ್ಕೊಳ್ಬೇಕು ಅಂದಾಗ ನಮ್ಮ ಗಟ್ಟಿತನ ಎಲ್ಲಿಂದ ಬರ್ತೈತಿ, ಅಷ್ಟು ಹೋರಾಟವನ್ನು ಮುಂದುವರ್ಸ್ಕೊಳ್ಳುವಂಥ ಶಕ್ತಿ ಎಲ್ಲಿಂದ ಬರ್ತೈತಿ?
ಈ ಥರದ ವಚನಗಳ ಶಕ್ತಿ ನಮಗೆ ಶಕ್ತಿ ಆಗಿರ್ತೈತಿ. ಅಲ್ಲಿರುವ ಜ್ಞಾನ, ಅದು ಕೊಟ್ಟಂತ ಅರಿವು ನಮಗೆ ಶಕ್ತಿ ಆಗಿರ್ತೈತಿ. ಎಷ್ಟು ಚಂದ ಹೇಳ್ಯಾರ, ನೆಲ ಒಂದೇ ಹೊಲಗೇರಿ ಶಿವಾಲಯಕ್ಕೆ, ಜಲ ಒಂದೇ ಶೌಚಾಚಮನಕ್ಕೆ, ಕುಲ ಒಂದೇ ತನ್ನ ತಾನರಿತವನಿಗೆ. ಇದಕ್ಕಿನ್ನ ಅದ್ಭುತವಾದ ಸಾಲುಗಳ ಅರ್ಥ ಮಾಡಿಸ್ಕೊಳ್ಳೋದು ಹೆಂಗೆ ನಾವು? ಬೇರೆಯವ್ರಿಗೆ ಹೇಳೋದು ಇದಕ್ಕಿಂತ ಚಂದವಾಗಿ ಹೆಂಗೆ ಹೇಳಕ್ ಸಾಧ್ಯ ಇರುತ್ತೆ? ಅದಕ್ಕೆ ಒಂದು ಸುಸಜ್ಜಿತವಾದಂತಹ ಸಮಾಜವನ್ನ ಕಟ್ಟಬೇಕು ಅಂತಂದ್ರೆ, ತುಂಬಾ ಸಮರ್ಥವಾದಂತಹ ಒಂದು ಆರ್ಥಿಕ ಪರಿಸ್ಥಿತಿಗೆ ನಾವು ಬರಬೇಕು ಅಂತಂದ್ರೆ, ಬಲು ಮುಖ್ಯವಾಗಿ ನಾವು ಕಾಯಕ ತತ್ವವನ್ನು, ದಾಸೋಹ ತತ್ವವನ್ನು ನಂಬಬೇಕು, ಅದನ್ನ ಅಳವಡಿಸ್ಕೊಂಡು ಹೋಗಬೇಕು ಅನ್ನೋದನ್ನ ಒಬ್ಬ ಕಿರಿಯನಾಗಿ ನಿಮ್ಮೆಲ್ಲರಲ್ಲೂ ಕೇಳ್ಕೊತೀನಿ. ಹೇಳೋರು ನಮಗೆ, ನಾನು ನಮ್ಮ ಮುತ್ತೆ ಕೇಳ್ತಿದ್ದ, ದಾಸೋಹ ಐತೆ ದಾಸೋಹ ಐತೆ ಬರ್ರಿ ಅನ್ನೋರು. ದಾಸೋಹ ಅಂತ ಯಾಕೆ ಕರಿತೀವಿ ಅಂದ್ರೆ, ದಾನಕ್ಕೂ ದಾಸೋಹಕ್ಕೆ ಏನ್ ಡಿಫ್ರೆನ್ಸ್ ಐತಿ ಅಂತ ಕೇಳಿ. ಇಲ್ಲಪ್ಪ, ದಾನ ಅಂತಂದ್ರ ನಾನು ಕೊಟ್ಟಿನಿ, ಅದ್ರಾಗ ನಾನು ಅನ್ನೋದು ಇರ್ತೈತಿ, ದಾಸೋಹ ಅಂದ್ರೆ ಇರುವುದಿಲ್ಲ ಅಂತ ಹೇಳಿದ್ರು ಅವರು. ಬಹಳ ಸಿಂಪಲ್ ಅಲ್ಲ. ಅಂದ್ರೆ ಇವಾಗ ನಮ್ ಒಂದು ಸಣ್ಣ ಇನ್ಸಿಡೆಂಟ್, ಅದು ಬಹಳ ಸಣ್ಣದಾದಂಥ ಒಂದು ಉದಾಹರಣೆ. ನಮಗೆ ಬೆಂಗಳೂರು ಹೋದಾಗ, ನಮ್ಮ ಉತ್ತರ ಕರ್ನಾಟಕ ಊಟ ಬೇಕಂದ್ರೆ ವಿಜಯನಗರ ಹೋಗಿದ್ವಿ, ರಾಜಾಜಿನಗರ ಹೋಗಿದ್ವಿ. ರಾಜಾಜಿನಗರದಾಗ ಹೋದಾಗ ಒಂದು ಮನೆ ಮುಂದೆ ಸುಮ್ಮ ಗಾಡಿ ಹಾಕಿ ಮನೆಯಿಂದ ಹೊರಗೆ ಬಂದರು. ಅಕ್ಕರೆ ಇಲ್ಲಿ ಗಾಡಿ ಹಾಕ್ತೀರಿ, ಒಂದು ಅರ್ಧ ತಾಸು ಹಾಕಿದ್ರಿ, ನಾಷ್ಟ ಮಾಡಿ ಬರ್ತೀವ್ರಿ. ಏ ಯಾಕಪ್ಪ ಇಲ್ಲಿ ಯಾಕೆ ಹಾಕ್ತೀರಿ? ರೋಡ್ ಅದು, ಗಾಡಿ ಹಾಕಿ ಹೋಗ್ತೀವ್ರಿ. ಏ ಬರೋದು ಬೇಡ ಬೇಡ ಬೇಡ, ಇಲ್ಲಿ ನಮ್ಮ ಗಾಡಿ ಬರ್ತೈತಿ. ಹೌದ್ರಾ, ಎಷ್ಟೊತ್ತಿಗೆ ಬರ್ತೈತಿ ಹೇಳ್ರಿ, ಜಲ್ದಿ ಬರ್ತೀವಿ. ಏ ಇಲ್ಲ ಇಲ್ಲ ಬೇಡ ಬೇಡ, ತೆಗಿ ತೆಗಿ, ನೀ ಮನೆ ಒಂದು ಗಾಡಿ ನಿಂದ್ರಿಸ್ಬಿಡ. ಅಲ್ರಿ ಎಷ್ಟೊತ್ತಾಕೈತಾರೆ ಹೇಳ್ರಿ ಅಂತ. ಕೆಲಸದಿಂದ ಬರ್ತಾರ, ಎಷ್ಟೊತ್ತಿಂದ ಬರ್ತಾರ, ಸಂಜೆ ಒಂದು ಸಂಜೆ ಮುಂದೆ ಬರೋದಕ್ಕೆ ಈಗ ಅರ್ಧ ತಾಸ್ನಾಗ ಇಡಕ್ಕೆ ಗಾಡಿ ಹೊಡೆದಾಟ ಜಗಳ. ಬಟ್ ಶರಣರು ಏನು ಹೇಳ್ತಾರ ಅಂದ್ರೆ, ಕಾಯಕ ತತ್ವ ದಾಸೋಹ ತತ್ವ ಯಾಕೆ ಮುಖ್ಯ, ಅರ್ಥವ್ಯವಸ್ಥೆಗೆ ಯಾಕೆ ಕನೆಕ್ಟ್ ಮಾಡ್ಕೊಂಡು ಹೇಳಕತ್ತೀನಿ ಅಂತಂದ್ರೆ, ಶ್ರದ್ಧೆಯಿಂದ ಒಳ್ಳೆ ಮನಸ್ಸಿಂದ ನಿಮಗೆ ಎಷ್ಟು ಬೇಕೋ ಅಷ್ಟು ದುಡಿರಿ, ಅದಕ್ಕಿಂತ ಮ್ಯಾಗಿಂದ ಎಲ್ಲವೂ ಕೂಡ ಬೇರೆಯವ್ರಿಗೆ ಕೊಡ್ರಿ, ಅಗತ್ಯ ಇದ್ದವ್ರಿಗೆ ಕೊಡ್ರಿ, ಅವಶ್ಯಕತೆ ಇದ್ದವ್ರಿಗೆ ಕೊಡ್ರಿ. ನಮಗಾಗಿ ನೀವು, ನಿಮಗಾಗಿ ನಾವು, ಈ ಸಹಬಾಳ್ವೆ ಶರಣ ಸಂಸ್ಕೃತಿಲಿದೆ, ಅದು ಬಹಳ ಮುಖ್ಯ ಆಗತ್ತೆ. ಈ ತರದ ಕಲಿಕೆಗಳು ಸಣ್ಣ ವಯಸ್ಸಿನಾಗ ಆದಪ್ಪ ಅಂತಂದ್ರ ನಮ್ಮ ಜೀವನಕ್ಕೆ ಅಳವಡಿಸ್ಕೊಂಡ್ವಪ್ಪ ಅಂದ್ರೆ ಬಹಳ ಬದುಕು ಹಸನಾಗಿರ್ತೈತಿ, ಚಲೋತ್ನಾಗೆ ಇರ್ತೈತಿ. ನಾವೆಲ್ಲರೂ ಬಹಳ ಪುಣ್ಯ ಮಾಡೀವಿ, ಈ ಭಾಗದಿಂದ ಬಂದವರಿದ್ದೀವಿ. ಇದೆಲ್ಲವನ್ನೂ ಕೂಡ ನಮ್ಮ ಬದುಕಿನಾಗ ಅಳವಡಿಸ್ಕೊಳ್ಳೋಣ. ಬಹಳಷ್ಟು ಪೂಜ್ಯರಿದಾರ, ಅವರ ಮಾರ್ಗದರ್ಶನದೊಳಗೆ ನಡೆಯೋಣ, ಬದುಕು ಸಾರ್ಥಕ ಆಕೈತಿ ಅಂತ ಹೇಳ್ಕೊಂಡು ನನಗಿಲ್ಲೊಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ, ಆಪಲ್ ಪರ್ವಿ ಅವರಿಗೆ ನನಗೊಂದು ವಿಶೇಷ ಆಹ್ವಾನ ಕೊಟ್ಟಿದ್ದಕ್ಕೆ, ಮತ್ತೆ Vachana T ವಿಯ ಲೋಕಾರ್ಪಣೆಗೆ, ಮತ್ತೆ ಅನುಭವ ಮೆಗಾಸಿಟಿ. ನಾನು ಅವ್ರಿಗೆ ಬರೋ ಒಂದು ಕಾರಣ ಕೇಳಾಕತ್ತಿದ್ದೆ, ಸರ್ ಇದು ಹೆಂಗ್ರಿ ಆ, ಒಂದು ಕಮರ್ಷಿಯಲ್ ಹೆಂಗೆ ವರ್ಕ್ ಮಾಡ್ತೀರಿ? ಇಲ್ರಿ ಸರ್, ನಾವು ಬೇರೆದಕ್ಕೆ ಎಲ್ಲಿ ಎಷ್ಟು ದುಡ್ಡು ಕೊಟ್ಟು ತಗೋತಾರಲ್ಲ, ನೀವು ಅದಕ್ಕೆ ಕೇಳಿ ನೋಡಿದ್ರೆ ಕಂಪೇರ್ ಮಾಡಿದ್ರೆ ಭಾಳಷ್ಟು ಫರಕ್ ಇರ್ತೈತಿ ಇಲ್ಲಿ ನಾವು ಅಂತಂದ್ರು. ಒಳ್ಳೆ ಉದ್ದೇಶ ಇಟ್ಕೊಂಡು ಶುರು ಮಾಡ್ಯಾರ. ಮತ್ತೆ ನಮಗ ಒಂದು ನಾಲ್ಕು ವಚನಗಳಿಂದ ಬದುಕು ಉದ್ಧಾರ ಆಕೈತೆ ಅಂದ್ರೆ Vachana T ವಿಯಿಂದ ಬರುವಂತ ಮಾರ್ಗದರ್ಶನದಿಂದ ಬದುಕು ಬೆಳಗ್ಲಿ ಅಂತ ಕೇಳ್ಕೊತೀನಿ ನಾನು. ಹಸನಾದ ಬದುಕಿಗೆ ಶರಣರ ವಚನಗಳು, ಅವರ ಬದುಕು ಮಾರ್ಗದರ್ಶನವಾಗಲಿ. ಮತ್ತೊಮ್ಮೆ ಮಗದೊಮ್ಮೆ ನನ್ನನ್ನು ಈ ಒಂದು ಪುಣ್ಯ ವೇದಿಕೆಗೆ ಆಹ್ವಾನ ಕೊಟ್ಟಿದ್ದಕ್ಕೆ, ನಿಮ್ಮೆಲ್ಲರ ಜೊತೆಗೆ ಒಂದು ಐದು ನಿಮಿಷ ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳು. ನಮಸ್ಕಾರ.